ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬಾದಾಮ್ ಗೋಂದಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನು ನೋಡಿ ಸ್ವಲ್ಪ ಬಾದಾಮ್ ಗೋಂದು ತಗೊಂಡಿದ್ದೀನಿ, ಸ್ವಲ್ಪ ಸಬ್ಬಕ್ಕಿ ತಗೊಂಡಿದ್ದೀನಿ. ನೋಡಿ, ಇದನ್ನು ನೆನೆಸಿಡಬೇಕು, ನಾವು ನೈಟೇ ನೆನೆಸಿಡಬೇಕು. ಬಾದಾಮ್ ಗೋಂದನ್ನ ಒಂದು ಕಾಲು ಸ್ಪೂನಷ್ಟು ತೊಗೊಂಡ್ರೂ ಸಾಕು. ಅದು ಅದು ನೆನೆ ಹಾಕಿದ್ಮೇಲೆ ನಮಗೆ ಒಂದು ಬೌಲಷ್ಟು ಸಿಗುತ್ತೆ ನಮಗೆ. ನೋಡಿ, ಇವಾಗ ನಾನು ಎರಡನ್ನೂ ನೆನೆಸ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಬ ಸಬ್ಬಕ್ಕಿ ಸು ಸಬ್ಬಕ್ಕಿ ಇದನ್ನು ಸಬ್ಬಕ್ಕಿನ ಬಾರ್ಲೆ ಅಕ್ಕಿ ಅಂತಲೂ ಅಂತಾರೆ, ಸಬ್ಬಕ್ಕಿ ಅಂತಲೂ ಅಂತಾರೆ. ನಾನು ಸಬ್ಬಕ್ಕಿನ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಬಾದಾಮ್ ಗೋಂದು ಮಾತ್ರ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಮಾತ್ರ ತಗೊಂಡಿದ್ದೀನಿ. ನೋಡಿ, ಇದೆರಡೂ ನಾವು ನೈಟು ನೆನೆಸಿಡಬೇಕು. ನೈಟು ನೆನೆಸಿ ಇಟ್ಟರೆ ಅದು ಚೆನ್ನಾಗಿ ನೆಂದಿರುತ್ತೆ. ಸ್ವಲ್ಪ ನೋಡಿ ನೀರು ಹಾಕಿ ನೆನೆಸಿ ಇಟ್ಕೋಬೇಕು. ಇನ್ನು ನಾವು ಬೆಳಗ್ಗೆಗೆ ನಮಗೆ ಉಪಯೋಗ್ಸೋಕ್ಕೆ ಅನುಕೂಲ ಆಗುತ್ತೆ. ಈ ಬಾದಾಮ್ ಗೋಂದಿಂದ ನಮಗೆ ತುಂಬ ಉಪಯೋಗಗಳಿದೆ. ಮತ್ತು ತುಂಬ ಹೀಟ ಓವರ್ ಹೀಟಾಗಿರುತ್ತೆ ನೋಡಿ ನಮ್ಮ ಬಾಡಿನಲ್ಲಿ, ಅದಕ್ಕೆಲ್ಲನೂ ಅನುಕೂಲ ಆಗುತ್ತೆ. ಮತ್ತು ಹೆಣ್ಮಕ್ಳಿಗೆ ಇದು ಬಿಳಿ ಮುಟ್ಟು ಈ ಥರ ಎಲ್ಲ ಹೋಗುತ್ತೆ ನೋಡಿ, ಅದಕ್ಕೆಲ್ಲ ತುಂಬ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವು ನಾವು ಬಾದಾಮ್ ಗೋಂದನ್ನ ಬೆಳಗ್ಗೆ ನಾವು ಖಾಲಿ ಹೊಟ್ಟೆಲಿ ತಿಂದ್ರಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ಇವಾಗ ನಾನು ನೈಟು ನೆನೆಸಿಟ್ಟಿದ್ನಲ್ಲ, ನೋಡಿ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಒಂದು ಬೌಲಷ್ಟಾಗಿದೆ ಇದು ಸಬ್ಬಕ್ಕಿ, ಅದು ನೆಂದಿದೆ ನೋಡಿ ಚೆನ್ನಾಗಿ. ಇನ್ನು ಇದು ಬಾದಾಮ್ ಗೋಂದು ನಾನು ನೀವು ನೋಡಿರ್ಬೋದು, ನಾನು ಒಂದು ಕಾಲು ಟೀ ಸ್ಪೂನಷ್ಟೇ ಹಾಕಿದ್ದು ನಾನು. ನೋಡಿ ಇವಾಗ ಅದು ನೆಂದು ಒಂದು ಬೌಲ್ ಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಸಾಫ್ಟಾಗಿದೆ ನೆಂದು. ಇದನ್ನು ನಾವು ಹಂಗೆ ಕೂಡ ತಿನ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲೇ ತಿಂದ್ರೇ ನಮಗೆ ಒಳ್ಳೆ ರಿಸಲ್ಟ್ ಸಿಗೋದು. ಮತ್ತು ತಿಂಡಿ ಎಲ್ಲ ತಿಂದ್ಬಿಟ್ಟು ತಿನ್ನೋಕೆ ಹೋಗ್ಬಾರ್ದು. ಬಾದಾಮ್ ಗೋಂದು ಸಪ್ಪೆ ಸಪ್ಪೆ ಇರುತ್ತೆ, ಆ ಸಪ್ಪೆ ತಿನ್ನೋಕೆ ಆಗೋದಿಲ್ಲ ಅನ್ನೋರು ಸ್ವಲ್ಪ ಅದಕ್ಕೆ ಕಲ್ಸಕ್ಕರೆನ ಅದು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಕಲ್ಸಕ್ಕರೆ ಕೆಂಪು ಕಲ್ಸಕ್ಕರೆ ಮಾತ್ರ ತೊಗೋಬೇಕು, ಬೇರೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಆ ಥರ ಎಲ್ಲ ತೊಗೋಬಾರ್ದು. ಮತ್ತು ಬಿಳಿ ಕಲ್ಸಕ್ಕರೆ ಆ ಥರದ್ದು ಯಾವುದು ತೊಗೋಬಾರ್ದು. ಕೆಂಪು ಕಲ್ಸಕ್ಕರೆನೇ ಯಾತಕ್ಕಪ್ಪ ತಗೋಬೇಕು ಅಂದರೆ ಅದು ತಂಪು. ಕೆಂಪು ಕಲ್ಸಕ್ಕರೆ ಅದು ತಂಪಾಗಿರೋ ಕಾರಣ ನಾವು ಇದನ್ನು ಕಲ್ಸಕ್ಕರೆ ಜೊತೆಯಲ್ಲೇ ತಿನ್ನಬೇಕು. ಇನ್ನು ನಾವು ಇನ್ನೊಂದು ನೆಕ್ಸ್ಟು ಸ್ಟೆಪ್ಪು, ಇದನ್ನು ನಾವು ನೆನೆ ಹಾಕಿದ್ವಿ ನೋಡಿ ಸಬ್ಬಕ್ಕಿನ, ಅದನ್ನು ಇವಾಗ ನಾವು ಇದು ಬೇಯಿಸ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಪಾಯಸ ಥರನೂ ಮಾಡ್ಕೋಬೋದು ನೀವು, ಇಲ್ಲ ಗಂಜಿ ಥರನೂ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಬೇಯಿಸ್ಬೇಕು. ನಾನು ಬೇಯಕ್ಕೆ ಇಟ್ಟಿದ್ದೀನಿ ನೋಡಿ. ಅದು ಬೇಯ್ಬೇಕಾದ್ರೆ ಈ ಥರ ನಾವು ಕೈ ತಿರುಗಿಸ್ತಾನೇ ಇರಬೇಕು, ಇಲ್ಲ ಅಂದರೆ ಅದು ಸ್ವಲ್ಪ ಬಾಣಲಿಗೆ ಅಂಟ್ಕೊಳೋ ಥರ ಇರೋನು ಇರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ತಿರುಗಿಸ್ತಾ ಇರಬೇಕು. ನಾನು ಇವಾಗ ಮುಚ್ಚಿಟ್ಟಿದ್ದೀನಿ, ಅದ್ರ ಪಾಡ್ಗೆ ಅದು ಬೇಯಲಿ ಸ್ವಲ್ಪ ಹೊತ್ತು. ನಮ್ಮ ಬಾಡಿ ತುಂಬ ಹೀಟಾದಾಗ ನಾವು ಈ ಥರ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ನಮಗೆ. ಮತ್ತು ತುಂಬ ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತಾ ಇರ್ತೀವಿ, ತುಂಬ ಓವರ್ ಹೀಟ್ ಆಗಿರುತ್ತೆ. ಮತ್ತು ಹೆಣ್ಮಕ್ಳಿಗಂತೂ ಈ ವೈಟು ಮುಟ್ಟು ಅಂತೂ ತುಂಬ ಇದರಿಂದ ಸಫರ್ ಪಡ್ತಾ ಇರ್ತಾರೆ. ಅಂಥವರಿಗೆಲ್ಲ ತುಂಬಾ ಒಳ್ಳೆಯ ಇದು ಮನೆಮದ್ದು ಅಂತಲೇ ಹೇಳ್ಬೋದು. ನಾನು ಅದರೊಳಕ್ಕೆ ನೋಡಿ ಒಂದೆರಡು ಏಲಕ್ಕಿ ಕಾಳು ಹಾಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ಕುಟ್ಟಿ ಹಾಕೋಬೋದು. ನೀವು ಇದಕ್ಕೆ ಬೇಕು ಅಂದರೆ ಬಾದಾಮಿನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಕೂಡ ಹಾಕೋಬೋದು. ನಾನು ಬಾದಾಮಿ ಹಾಕ್ತಾ ಇಲ್ಲ, ಏಕೆಂದರೆ ನಾವು ಇದು ಹೀಟ್ ಕಮ್ಮಿ ಆಗಲಿ ಅನ್ನೋದಕ್ಕೋಸ್ಕರ ನಾವು ಕುಡಿತಾ ಇರೋ ಕಾರಣಕ್ಕೆ ನಾನು ಬಾದಾಮಿ ಹಾಕ್ತಾ ಇಲ್ಲ. ಕೆಲವ್ರು ಹಾಕ್ಕೊಂತಾರೆ, ಅದನ್ನು ಬಾದಾಮಿನ ಸಣ್ಣ ಸಣ್ಣದಾಗಿ ಪುಡಿ ಮಾಡಿಕೊಂಡು ಕೂಡ ಹಾಕೋಬೋದು. ನಾನು ನೋಡಿ ಇವಾಗ ಗಂಜಿ ಎಲ್ಲ ಚೆನ್ನಾಗಿ ರೆಡಿಯಾಗಿದೆ. ನಾನು ಇವಾಗ ಸ್ಟವ್ ಆಫ್ ಮಾಡಿ ಕೆಳಗಿಳಿಸ್ಕೊತಾ ಇದ್ದೀನಿ. ನಮಗೆ ತುಂಬ ಹೀಟಾದಾಗ ನಮಗೆ ಕಣ್ಣುರಿ, ಕಾಲು ಉರಿ, ಈ ಥರ ಎಲ್ಲ ಆಗೋ ಸಮಸ್ಯೆಗಳಿರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ. ನಾವು ಫಸ್ಟ್ ಒಂದು ಸ್ಟೆಪ್ ತೋರಿಸ್ತೆ ನೋಡಿ, ಅದು ಬಾದಾಮ್ ಗೊಂದನ್ನ ನೆನೆಸ್ಬಿಟ್ಟು ಕಲ್ ಸಕ್ಕರೆ ಹಾಕ್ಕೊಂಡು ಕೂಡ ತಿನ್ಬೋದು. ಅದು ಇಲ್ಲ ಅಂದರೆ ನಾವು ಈ ಥರ ಬಾರ್ಲಿ ಅಕ್ಕಿನ ನೆನೆಸಿ ಬೇಯಿಸಿ ಗಂಜಿ ಥರ ಮಾಡಿ ಅದು ಇದರೊಳಕ್ಕೆ ನಾವು ಕಲ್ ಸಕ್ಕರೆ ಹಾಕ್ಕೊಂಡು ಮತ್ತು ಬಾದಾಮ್ ಗೊಂದು ನೆನೆಸಿರ್ತೀವಲ್ಲ ಅದನ್ನು ಈ ಥರ ಹಾಕ್ಕೊಂಡು ಜ್ಯೂಸ್ ಥರನೂ ಮಾಡಿಕೊಂಡು ನಾವು ಕುಡಿಬೋದು. ನೀವು ಎರಡು ಥರನೂ ಮಾಡ್ಕೊಂಡು ಕುಡಿದ್ರೂ ಅನುಕೂಲ, ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ನಾನು ಅದಕ್ಕೋಸ್ಕರನೇ ಎರಡು ಥರ ತೋರಿಸಿದ್ದೀನಿ ಇದನ್ನು. ಇಲ್ಲ ಅಂದಿದ್ರೆ ಬರೀ ಬಾದಾಮ್ ಗೊಂದನ್ನೇ ಹಾಕಿ ಕಲ್ಸಕ್ಕರೆ ಹಾಕಿ ತಿನ್ನೋದನ್ನು ತೋರಿಸ್ತಿದ್ದೆ. ನಿಮಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಥರ ಎರಡು ರೀತಿಯಲ್ಲಿ ತೋರಿಸಿದ್ದೀನಿ. ನೋಡಿ, ನಾನು ಕೆಂಪು ಕಲ್ಸಕ್ಕರೆನ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ, ಪುಡಿ ಮಾಡ್ಕೊಂಡಿರ್ತೀನಿ. ಪುಡಿ ಮಾಡಿಕೊಂಡು ನೋಡಿ ಇದ್ರಲ್ಲಿ ಹಾಕ್ಕೊತಿದ್ದೀನಿ. ಮತ್ತು ಇದ್ರಲ್ಲಿ ಹಾಕ್ಕೊಂಡು ಮತ್ತೆ ತಿರ್ಗ ನಾವು ಬಾದಾಮ್ಗೊಂದು ನೆನೆಸಿಟ್ಟಿರ್ತೀವಿ ನೋಡಿ, ಆ ನೆನೆಸಿಟ್ಟಿರೋದನ್ನು ಈ ಗ್ಲಾಸ್ ಒಳಗೆ ಹಾಕ್ಕೊಂಡು ಕುಡಿಬೋದು. ಇದನ್ನು ಕಲ್ಸಕ್ಕರೆ ಹಾಕ್ಬಿಟ್ಟು ನಾವು ಚೆನ್ನಾಗಿ ಕಲಿಸ್ಬೇಕು. ಮತ್ತು ಬಾದಾಮ್ ಗೋಂದನ್ನು ಹಾಕಿರ್ತೀವಲ್ಲ ಅದೆರಡೂ ಹಾಕಿ ಚೆನ್ನಾಗಿ ಕಲಸಿ ನಾವು ಕುಡಿಬೋದು. ನೋಡಿ ಕಲಿಸ್ತಾ ಇದ್ದೀನಿ ನೋಡಿ, ಈ ಥರ ಕಲಿಸ್ಕೊಂಡು ನಾವು ಕುಡಿಬೋದು. ನಿಮಗೆ ಬಾದಾಮ್ ಗೋಂದು ಎಲ್ಲಿ ಸಿಗುತ್ತಪ್ಪ ಅಂದರೆ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಮತ್ತು ರೇಷನ್ ಅಂಗಡಿಗಳಲ್ಲೂ ಸಿಗುತ್ತೆ. ಹತ್ತು ರೂಪಾಯಿಗೂ ತಂದ್ರೂ ಸಾಕು, ಒಂದು ಹತ್ತು ರೂಪಾಯಿಗೆ ತಂದ್ರೂ ಎಷ್ಟು ನಾವು ಒಂದು ಆರು ತಿಂಗಳಷ್ಟು ಇಟ್ಕೋಬೋದು, ಅಷ್ಟು ಸಿಗುತ್ತೆ ನಮಗೆ. ನೋಡಿ ಈ ಥರ ಈ ಥರ ಆಗುತ್ತೆ ನೋಡಿ, ನಾವು ಎಲ್ಲ ಎಲ್ಲನೂ ಮಿಕ್ಸ್ ಮಾಡಿದ ಮೇಲೆ ಈ ಥರ ಆಗುತ್ತೆ. ಕುಡಿಯೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಬಾಡಿನೂ ಅಷ್ಟೇ ಕೂಲ್ ಆಗುತ್ತೆ. ನಾವು ಕ ಬೆಳಗ್ಗೆ ಎದ್ದು ನಾವು ಖಾಲಿ ಹೊಟ್ಟೆನಲ್ಲೇ ಕುಡಿಬೇಕು ಇದು, ತಿಂಡಿ ಎಲ್ಲ ತಿಂದೆಲ್ಲ ಕುಡಿಯೋಕೆ ಹೋಗ್ಬಾರ್ದು. ಖಾಲಿ ಹೊಟ್ಟೆಲಿ ಕುಡಿದ್ರೆ ಮಾತ್ರ ಇದ್ರ ಕೆಲಸಗಳಾಗೋದು. ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ ನಾನು ಬಾದಾಮ್ ಗೋಂದನ್ನ ಬೌಲಲ್ಲಿ ನೆನೆಸಿದ್ನಲ್ಲ, ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಹಾಕ್ಕೊಂಡು ತಿನ್ಬೋದು. ಮತ್ತು ನಾವು ಪಾರ್ಲೆ ಅಕ್ಕಿ ಗಂಜಿ ಮಾಡ್ಕೊಂಡಿದ್ವಲ್ಲ ಅದರೊಳಗೆ ಕಲ್ಸಕ್ಕರೆ ಹಾಕ್ಕೊಂಡು ಬಾದಾಮ್ ಗೋಂದು ನೆನೆಸಿಟ್ಟಿದ್ವಲ್ಲ ಅದನ್ನು ಈ ಗಂಜಿ ಒಳಕ್ಕೆ ಹಾಕ್ಕೊಂಡು ಕುಡಿಬೋದು. ನಾನು ಎರಡು ಥರ ತೋರಿಸಿದ್ದೀನಿ, ಮತ್ತು ಕನ್ಫ್ಯೂಸ್ ಮಾಡ್ಕೋಬೇಡಿ, ಅದಕ್ಕೆ ನಾನು ಒತ್ತಿ ಒತ್ತಿ ಹೇಳ್ತಿರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.